ನಾನು ಡೈರೆಕ್ಟ್ರಿಗೆ ಹೇಳ್ತಾ ಇದ್ದೆ, ಮನರಂಜನೆ ಅಂತ ಬಂದಾಗ ನನ್ನ ಮೊಬೈಲಲ್ಲೇ ನಾನು ನೋಡ್ಬೋದು, ಒಂದು ಬೆರಳಲ್ಲಿ ನನಗೆ ಏನು ಬೇಕಾದ್ರೂ ನೋಡ್ಕೋಬೋದು, ಅಂತಹ ಎಲ್ಲವೂ ಸಿಗುತ್ತೆ ಒಂದು ಮೊಬೈಲಲ್ಲಿ. ನಾನೀಗ ರಿಪ್ಪನ್ ಸ್ವಾಮಿ ಸಿನಿಮಾನ ನನ್ನ ಥರ ಇರುವಂಥ ಆಡಿಯನ್ಸ್ ಆಗಿದ್ದು ಎಲ್ಲರೂ ಯಾಕೆ ಬಂದು ನೋಡಬೇಕು, ನಾನು ನೋಡಿದ್ರೆ ಏನು ಖುಷಿಯಲ್ಲಿ ಹೋಗ್ತೀನಿ ಅಂತ ಹೇಳಿ ನಿಮ್ಮ ಕಡೆಯಿಂದ ಹೀರೋ ಏನು ಹೇಳ್ತಾರೆ ಅಂತ ಹೇಳಿ.
<laughs> ನನಗೆ
ಮನರಂಜನೆ ಹೌದು, ಬಟ್ ಆದರೂ ಕೂಡ ಜನರಿಗೆ ನೋಡಬೇಕು ಅಂದ್ರೆ ಯಾಕೆ ನೋಡಬೇಕು?
ಅಷ್ಟೇ, ನಿಮ್ಮ ಪ್ರಶ್ನೆಯಲ್ಲೇ ಉತ್ತರ ಇದೆಯಲ್ಲ, ಮನರಂಜನೆಗೆ ನೋಡಬೇಕು.
ಅದನ್ನ ಹೊರತು.
ಸಿನಿಮಾ ಏನಕ್ಕೆ ಮಾಡ್ತಾರೆ ಅಂದರೆ, ಇವಾಗ ಮನರಂಜನೆ ಹೊರತಾಗಿ ನನಗೇನು ಬೇಕು ಸಿನಿಮಾದಲ್ಲಿ ಅಂತ ಯಾರು ಕೇಳಿದಾಗ, ಆಯ್ತಪ್ಪ ಮನರಂಜನೆ ಹೊರತಾಗಿ ಬೇರೆ ಏನಾರು ಬೇಕು ಅಂದರೆ ಅದನ್ನು ಹೊರತುಪಡಿಸಿ ಸಿನಿಮಾ ಮಾಡೋಣ.
ಹ್ಮ್. ಹಾಂ.
ನಿಮಗೆ ಮಾರಲ್ ಬೇಕಾ? ಆಯಿತು, ಮಾರಲ್ ಇಟ್ಕೊಂಡು ಸಿನಿಮಾ ಮಾಡೋಣ.
ಹ್ಮ್.
ಎಷ್ಟು ಜನ ಸಿನಿಮಾ ನೋಡ್ತಾರೆ?
ಹ್ಮ್. ಹ್ಮ್.
ಮೆಸೇಜ್ ಇಟ್ಕೊಂಡು ಸಿನಿಮಾ ಮಾಡೋಣ. ಆಯಿತು, ಎಷ್ಟು ಜನ ಮೆಸೇಜ್ಗೋಸ್ಕರ ಬರ್ತಾರೆ?
ಹ್ಮ್.
ನೀವೇ ಹೇಳ್ದಂಗೆ ದಿನ ಬೆಳಗಾದರೆ ಫೋನ್ ತೆಗೆದ್ರೆ 1 ಲಕ್ಷ ಮೆಸೇಜ್ ಬರ್ತಾ ಇರುತ್ತೆ.
ಹ್ಮ್.
ಪೊಲಿಟಿಕಲ್ ಮೆಸೇಜ್ ಇರುತ್ತೆ, ರಿಲಿಜಿಯಸ್ ಮೆಸೇಜ್ ಇರುತ್ತೆ, ಲವ್ ಮೆಸೇಜ್ ಇರುತ್ತೆ, ಇನ್ನೊಂದೇನೋ ಇರುತ್ತೆ. ಸಿನಿಮಾ ಅಂತ ಬಂದಾಗ ನಮಗೆ ಆ ಎಕ್ಸ್ಪೀರಿಯೆನ್ಸ್ನ ನೀವು ಥಿಯೇಟ್ರಲ್ಲಿ ಪಡ್ಕೋಬೇಕು ಅಂತ.
ಹ್ಮ್.
ಅದು ಸಿನಿಮಾ ಯಾವುದೇ ಜಾನ್ರ್ ಆಗಿರಲಿ, ಅದು ಲವ್ ಸ್ಟೋರಿ ಆಗಿರಲಿ, ಒಂದು ಡಾರ್ಕ್ ಥ್ರಿಲ್ಲರ್ ಆಗಿರಲಿ, ಒಂದು ಮರ್ಡರ್ ಮಿಸ್ಟ್ರಿ ಆಗಿರಲಿ, ಹಾರರು, ಆ್ಯಕ್ಷನು, ಕಾಮಿಡಿ ಏನೇ ಆಗಿದ್ರು ಕೂಡ ಥಿಯೇಟ್ರಿಗೆ ಬರಬೇಕು ಅಂತ.
ಹ್ಮ್. ಹ್ಮ್. ಹ್ಮ್.
ಸೊ ರಿಪ್ಪನ್ ಸ್ವಾಮಿಲಿ ಒಂದು major point, first of all ನನಗೆ ಕತೆ ಒಪ್ಕೊಳ್ಳೋಕ್ಕೆ ತುಂಬ ದೊಡ್ಡ ವಿಷಯ ಏನಪ್ಪ ಅಂತ ಹೇಳಿದ್ರೆ ಆ ಪಾತ್ರ, ಆ ಪಾತ್ರ ಕಾಣುವಂಥ ರೀತಿ.
hmm. ಹ್ಮ್.
ಯಾಕಂದರೆ ಇದುವರೆಗೂ ಇದ್ರ ಹಿಂದೆ ನಾನು ಆ ಥರ ಕಂಡೇ ಇಲ್ಲ.
ಹ್ಮ್.
ಅಷ್ಟು ಗಂಭೀರವಾಗಿ, ಅಷ್ಟು ಇಂಟೆನ್ಸ್ ಆಗಿ. ನಾನು ಕದ್ದ ಚಿತ್ರದಲ್ಲಿ ಇಂಟೆನ್ಸ್ ಪಾತ್ರ ಇತ್ತು, that was still an urban character.
ಹ್ಮ್. ಹ್ಮ್.
ಇದು ಕಂಪ್ಲೀಟ್ಲಿ ನಮ್ಮ ಊರಿಂದು, ನಮ್ಮ ಮಲೆನಾಡ ಒಂದು ಸೊಗಡಿರುತ್ತೆ, ಅಲ್ಲಿಯ ಜಾಗ, ವಾತಾವರಣ ಎಲ್ಲ ಇರುತ್ತೆ.
ಹ್ಮ್.
ಜೊತೆಗೆ ಆ ಪಾತ್ರ ನೋಡಿದ್ರೇ ಹಿಡ್ಸೋದಿಲ್ಲ.
ಹ್ಮ್.
ಈ ಪಾತ್ರ ಮಾಡಬೇಕು ನಾನು ಅಂತ ಅನ್ನಿಸ್ತು ನನಗೆ. ಸೊ ಆಡಿಯನ್ಸ್ಗೆ ಇಂಥ ಪಾತ್ರ ಮಾಡಿದ್ರೆ ಈ ಥರ ನೋಡಬೇಕು ನಾವು ಏನು ಮಾಡಿರ್ತಾರೆ ಅನ್ನೋ ಆ ಕುತೂಹಲದಿಂದ ನಾನು ಬರ್ತಾರೆ.
ಹ್ಮ್. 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 ಹೌದೌದು.
ಆಮೇಲೆ ಕುತೂಹಲದಿಂದ ಬಂದವರು ಒಂದು ಒಳ್ಳೆ ಕಥೆನ ನೋಡ್ತಾರೆ, ಒಂದು ಒಳ್ಳೆ ಎಮೋಷನನ್ನು ನೋಡ್ತಾರೆ, ಎಮೋಷ್ನಲ್ ಜರ್ನಿಯನ್ನು ನೋಡ್ತಾರೆ.
ಹ್ಮ್. ಹ್ಮ್. ಸೂಪರ್.
ಎಲ್ಲ ಪಾತ್ರಧಾರಿಗಳದ್ದು ಒಂದು ಜರ್ನಿ ಇದೆ ಅದರಲ್ಲಿ.
ಅದೇ ಅಂದರೆ ಅಳ್ಬೋದು, ನಗ್ಬೋದು, ಎಲ್ಲವೂ ಇದೆ. ಸೀಟ್ ಅಂಚಿನಲ್ಲಿ ಕೂತ್ಕೋಬಹುದು ಅನ್ನೋ ಥರ.
ಎಸ್ ಎಸ್, ಖಂಡಿತ ಖಂಡಿತ.
ಸರ್, ಶೌರ್ಯ ಅವ್ರದ್ದು ಫೋಟೋ ವೀಡಿಯೋಸ್ ಎಲ್ಲ ಗಮನಿಸ್ತಿರ್ತೀವಿ, ಬಾಡಿ ಎಲ್ಲ ಬಿಲ್ಡ್ ಮಾಡಿ ಸಿದ್ಧತೆಗಳು ನಡೆಸ್ತಾ ಇದ್ದಂಗೆ ಕಾಣಿಸ್ತಾ ಇದೆ. ಹೀರೋ ಗೀರೋ ಹಾಗೆ ಎಂಟ್ರಿ ಕೊಡೋ ಸಾಧ್ಯತೆ ಇದೆಯಾ ಹೇಗೆ ಅಂತ ಹೇಳಿ?
ಅದು ದೇವ್ರ ಸತ್ಯವಾಗ್ಲೂ ನನಗೆ ಗೊತ್ತಿಲ್ಲಮ್ಮ, ಇವಾಗ ಗೊತ್ತಿಲ್ಲ.
ಹಾಂ.
ಅವನು ಜಿಮ್ ಮೇಲೆ ಬಹಳ ಆಸಕ್ತಿ ಅವನಿಗೆ.
ಹ್ಮ್.
ತುಂಬ ಖುಷಿಪಟ್ಟು ತುಂಬ ಶಿಸ್ತಿಂದ ಜಿಮ್ ಮಾಡ್ತಾ ಇದ್ದಾನೆ. ಅವನಿಗೆ ಅವ್ರ ಚಿಕ್ಕಪ್ಪ ಬಹಳ ದೊಡ್ಡ ಇನ್ಸ್ಪಿರೇಷನ್ನು.
ಹ್ಮ್.
ಆಮೇಲೆ ನಮ್ಮ ಅಕ್ಕನ ಮಗ ಜೈ ಅಂತ ಇದ್ದಾನೆ, ಅವನು ಅವನಿಂದ ಇನ್ಸ್ಪೈರ್ ಆಗ್ತಾನೆ.
ಹ್ಮ್.
ಅದೇನೋ ಒಂದು ಶಿಸ್ತು ಶ್ರದ್ಧೆಯಿಂದ ಮಾಡಿದಾಗ ಅದನ್ನು ಡಿಸ್ಟರ್ಬ್ ಮಾಡ್ತಿಲ್ಲ, ಅದರಿಂದ ಏನೋ ಆಗ್ಬೋದು ಅಂತಲೂ ನಾನು ಊಹೆ ಮಾಡ್ತಿಲ್ಲ.
ಹ್ಮ್. ಹ್ಮ್.
ಅವನಿನ್ನೂ 11th ಓದ್ತಾ ಇದ್ದಾನೆ, ಅವ್ನಿಗೆ ಬೇರೆ ಬೇರೆ ಆಸಕ್ತಿಗಳಿದ್ದಾವೆ.
ಹ್ಮ್. ಹ್ಮ್.
ಯಾರಿಗೆ ಗೊತ್ತು, ಕಲಾದೇವಿ ಕೈ ಚಾಚಿ ಬಾಚಿ ಕರೆದಾಗ ಬಂದರೆ ನಮಗೂ ಖುಷಿನೇ.
ಹ್ಮ್.